ಹಾ, 17ನೇ ತಾರೀಕಿಗೆ ಮಲ್ಲಪ್ಪನ ಮಗನ ಮದುವೆಗೆ ಹೋಗ್ಬೇಕ. ಈ 25ನೇ ತಾರೀಕಿಗೆ ನನ್ನ ಗೆಳೆಯ ಅಬ್ದುಲ್ ಖಾದರ್ ಮಗನ ಮದುವೆಗೆ ಹೋಗ್ಬೇಕು. ಎಲ್ಲಾ ಗೆಳೆಯರ ಮದುವೆ ಮಾಡು, ಮಕ್ಳ ಮದುವೆ ಮಾಡೋದಾತ. ಆದ್ರೆ ನನ್ನ ಮಗನ ಮದುವೆ ಯಾವಾಗ ಆಕತ್ತೋ ಏನು, ಈಕೆ ನಮ್ಮಾಪಿಗೆ ಅಂತೂ ಅದ್ರ ಚಿಂತೆನೇ ಇಲ್ಲ. ಏ ಯಾಕ ಏನ್ ಮಾಡತ್ತಿ ಒಳಗ? ಬಾರ ಇಲ್ಲಿ, ಬಂದರ ಬಾ ಇಲ್ಲಿ ಹೊರಗೆ. ಏನ್ ಮಾಡತ್ತಿ ಒಳಗ? ಬಾ ಇಲ್ಲಿ, ಬಾ ನೋಡ್ ಬಾ ಇಲ್ಲಿ ಪರಿಸ್ಥಿತಿ ಹೆಂಗೈತಂತ. ಬಾರ, ಏನ್ ಮಾಡತ್ತಿ ಒಳಗ?
ಏನ ಒಂದ ಸವನ ಕರ್ಯಾಕತ್ತಿ, ಅಡಿಗೆ ಮಾಡೋನೋ ಬ್ಯಾಡ ಒಳಗ, ಏನಾತು ಹೇಳ.
ಏನಾತ ಹೇಳಂತೇಳಿ ಸಿಟ್ಟಿಗೆ ಹೇಳಕ್ ಹೋಗ್ಬೇಡ, ಟೆನ್ಷನ್ ತಗೋಬೇಡ, ಸ್ವಲ್ಪ ಸುಮ್ಮ ಕುಂಡ್ರಿ ಹೇಳ್ತೀನಿ.
ಎದಕ್ಕ ಕರ್ಯಾಕತ್ತಿ ನೀ ನನಗ ಹೇಳ.
ಅಲ್ಲ, ಏನಾತಂತ ಕೇಳಿದ್ರೆ ಏನು ಹೇಳ್ಬೇಕು ನಿನಗೆ? ಅಲ್ಲ, ನನಗೆಲ್ಲ ಗೆಳೆಯರ ಮಕ್ಕಳು ಮದ್ವೆ ಮಾಡೋದಾತು, ಗಂಡು ಮಕ್ಕಳದು. ಆದ್ರೆ ನನ್ನ ಮಗನ ಮದುವೆ ಆಗವಲ್ತಲ್ಲ ಅಂತೇಳಿ ಚಿಂತೆ ಮಾಡಾಕತ್ತೀನಿ ನಾನು.
ಅಯ್ಯೋ ನನ್ ಶಿವನೇ, ಅಲ್ಲ ನಿನಗ ಈಗ ಬಂದೈತನಿ ಹೆಸನ ಮಗನ ಮದ್ವಿ ಮಾಡೋದು?
ಹಾ.
ಅಲ್ಲ, ನನ್ನ ತಲ್ಯಾಗ ಯಾವಾಗೋ ಬಂದೈತದ.
ಹಾ.
ನಿನಗೇನು ಬುದ್ಧಿ ಎಲ್ಲಿ ಇಟ್ಟಿದ್ ಇಷ್ಟ ದಿವ್ಸ ನೀನ?
ಯಾಕ?
ಅಲ್ಲ, ನಾನು ವಯಸ್ಸಕ್ಕ ಮಗ ಬಂದಾನ, ಮದ್ವಿ ಮಾಡ್ಬೇಕ.
ಹಾ. ಹ್ಮ್.
ಈಗಿನ ಮಕ್ಳು ಎಲ್ಲಾ ಉಡಾಳಾಗತ್ತಾವ, ನನ್ನ ಮಗ ಹಂಗ ಆಗ್ಬಾರ್ದ.
ಹ್ಮ್ ಹ್ಮ್ ಹ್ಮ್.
ಏನ ನನಗೂ ಬುದ್ಧಿ ಐತಿ ಒಟ್ಟ, ನಿನಗೂ ಒಂದಿಟ್ಟು ನೀನಾಗ್ಲೇ ಮಾತಾಡ್ಲಿ ನನ್ನ ಮುಂದ ಅಂತೇಳಿ ಸುಮ್ನಿದ್ದೆ ಎಷ್ಟ್ ದಿವ್ಸ.
ಇದು ನಿನ್ನ ಮನಸ್ಸಿನಾಗಿತ್ತ?
ಅಯ್ಯ, ಮತ್ತ ಮಗ ವಯಸ್ಸಕ್ ಬಂದಾನ, ಎಲ್ಲಾರು ಮದ್ವಿ ಮಾಡ್ತಾರ, ಮತ್ ನಾ ಮಾಡ್ಬಾರ್ದ ನನ್ನ ಮಗಂದ?
ಅಲ್ಲ ನೀನು ಅಲ್ಲ, ಮೊದಲ ಹೇಳ್ಬಾರ್ದಾಗಿತ್ತನ, ಇಟ್ಟೊತ್ತಿಗೆ ಮದುವೆ ಮಾಡಿ ಮುಗಿಸ್ಬಿಡ್ತಿದ್ದಿ.
ಈಗಾರ ಏನಾಗೈತ್ ಬಿಡ, ನೀನು ಎಲ್ಲಾರ ಇದ್ರ ನೋಡು, ನಾನು ನೋಡ್ತೇನಿ, ಮದ್ವಿ ಮಾಡಿ ಮುಗ್ಸುನು.
ಹಾ. ಹಾ. ಅಷ್ಟ್ ನೋಡೋಣ, ನೋಡ್ತೇನೆ ನೋಡ್ತೇನೆ ನೋಡ್ತೇನೆ.
ಹಾ, ಅಲ್ಲ ಹಿಂಗ್ ಮಾಡಿದ್ರ ಹೆಂಗ?
ಹೆಂಗ್ ಮಾಡಕ್ಕೆ?
ಈಗ ಅಲ್ಲೇ ಇಲ್ಲೇ ಹುಡ್ಕೋಕ್ಕಿಂತ ನಮ್ ತವ್ರ ಮನಿ ಕಡೆ ಒಂದು ಹುಡುಗಿ ಐತಿ, ಸಂಬಂಧಿಕರೊಳಗೂ ಆಕತೆ.
ಹಾ. ಹ್ಮ್.
ಅದಕ್ಕ ಆಕಿನ ಕೇಳಿ ಮದ್ವಿ ಮಾಡಿದ್ರ ಹೆಂಗ ಆಕತಿ ಹೇಳ.
ಮಾಡೋಣ, ನಿನ್ನ ವಿಚಾರ.
ಮಾಡೋಣಂದಿ. ಅದಕ್ಕ ಈಗ ಅಲ್ಲೇ ಇಲ್ಲೇ ಹುಡುಕ್ಯಾಡಿ ತೆಗದ್ವಿ ಅಂದ್ರ ಬಂದಕಿ ಹೆಂಗಿರ್ತಾಳ ಏನೋ ಗೊತ್ತಿಲ್ಲ.
ಓಹೋ.
ನಮಗ ಇರೋ ಒಬ್ಬ ಮಗ, ಹೌದಿಲ್ಲ?
ಹಾ. ಹ್ಮ್.
ಅದಕ್ಕ ಈಗ ನಾಳೆ ಬಂದು ಮಾಡ್ಕೊಂಡು ಹೊರಗಿನ ತೊಗೊಂಬಂದ್ವಿ ಅಂದ್ರ ಆಕಿ ಬಂದಿಂದ ಒಂದ್ ತುಸ ದಿನ ಹೋದ್ಮ್ಯಾಗ ಒಂದ್ ಐದಾರು ತಿಂಗಳು ಹೋದ್ಮೇಲೆ ನಮ್ಮನ್ನ ಹೊರ ಹಾಕಿರ್ ನಾವೇನ್ ಮಾಡೋನು?
ಓ, ಈ ವಿಚಾರ. ಹ್ಮ್.
ಅದಕ್ಕ ನನ್ ತಲ್ಯಾಗ ಏನ ಮನ್ಯಾಗಿಂದ ಆಕತೆ ಸಂಬಂಧಿಕರು, ಆಮೇಲೆ ಮನ್ಯಾಗ ಅಂದ್ರ ಹೊಂದ್ಕೊಂಡ್ ಹೊಕ್ಕಾಳ, ನಮಗೂ ಒಂದಿಟ್ ನೋಡ್ಕೊಂಡ್ ಹೊಕ್ಕಾಳ.
ಹಾ. ಹ್ಮ್.
ಅದಕ್ಕ ನಾವು ಇಲ್ಲೇ ಸಂಬಂಧಿಕರೊಳಗ ಮದ್ವಿ ಮಾಡೋನು ವಿಚಾರ ಮಾಡೇನ. ಮತ್ ನೀ ಹೆಂಗಂತಿ ಹೇಳು.
ಆಯ್ತು, ನೀ ಹೆಂಗೆ ಹೇಳ್ತಿ ಹಂಗ ಮಾಡೋಂತು.
ಅಲ್ಲ, ಈಗ ನಾ ಎಲ್ಲಾ ಕೇಳಿ ಎಲ್ಲಾ ಇದನ್ ಮಾಡ್ತೇನಿ, ನೀನು ಅದ್ರ ಚಿಂತೆ ಮಾಡಕ್ ಹೋಗ್ಬೇಡ.
ಹ್ಮ್.
ಏನ ನಂದು ಈಗ ಒಳಗ ಕೆಲಸ ಐತಿ, ಹೋಗ್ತೇನಿ. ಏನ ನೀನು ವಿಚಾರ ಮಾಡ್ಕೊಂಡ್ ಮುಂದಿಂದ.
ಹೋಗಿ ನೀರು ಮಟ್ಟ ನಾ ಯಾಕೆ ಚಿಂತೆ ಮಾಡ್ಲಿ, ಹೋಗ ಮಾರೈತಿ, ಹೋಗಿ ಹೋಗಿ.
ಆಯ್ತ್ ತಗೋರ, ಆಯ್ತ.
ಆಯ್ತು.
ಬಾ ಲಗುಲಗು ಬಾ, ನಮ್ಮ ಮನಿಗಿದೆ. ಅಯ್ಯೋ, ನಮ್ಮ ಅಪ್ಪ ಅಲ್ಲಿ ಕುಂತಾನ ಹೋಗ್.
ಏ ಅಲ, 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 ಏ ಯಾಕ ಬಾರ ಇಲ್ಲಿ, ಬಾ ಇಲ್ಲಿ. ಏ ಯಪ್ಪ, ನಿನ್ನ ಕೆಲಸ ಮಾಡಕ್ ಕಳ್ಸಿದ್ನು ಏನು ಮದ್ವಿ ಮಾಡ್ಕೊ ಬರಕ್ ಕಳ್ಸಿದ್ನು? ಆ
ಅಪ್ಪ, ಮತ್ತೆ ಐತಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ದೆ.
ಹ್ಮ್
ಈ ಹುಡುಗಿ ಪ್ರೀತಿ ಮಾಡಾಕತ್ ನಾನು ಭಾಳ ದಿನ ಆಗಿತ್ತೆ. ಮತ್ತೆ ಈ ಹುಡುಗಿಗೆ ಐತಲ್ಲ ಬ್ಯಾರೆ ಕಡೆ ನೋಡಾಕತ್ತಿದ್ರ. ಮತ್ತೆ ಈಗ ನನಗೆ ಫೋನ್ ಹಚ್ಚಿ ಕರ್ಸಿದ್ಲಪ್ಪ. ಮತ್ತೆ ಹೋಗೋದ್ರೊಳಗ ಇಬ್ಬರದು ಮದುವೆ ಮಾಡ್ಸಿ ಬಿಟ್ರ ಅವ್ರ.
ಏ ಬಾರ ಇಲ್ಲಿ, ಏನ್ ಮಾಡತ್ತಿ ನೋಡಿಲ್ಲಿ, ನಿನ್ನ ಮಗನ ದೊಡ್ಡ ಅವತಾರ ನೋಡಬಾ ಇಲ್ಲಿ. ಏನು ಇದು, ಇದ್ದಕ್ಕಿದ್ದಂಗ ಹಿಂಗ್ ಮಾಡ್ಕೊಂಡ್ ಬಂದ್ಬಿಟ್ರಿ ಹೆಂಗು? ಆ ನಿನಗೆ ಹೇಳೋರು ಕೇಳೋರು ಯಾರಿಲ್ಲ, ಯಾಕೆ ಹಿಂಗ್ ಮಾಡ್ಕೊಂಡ್ ಬಂದಿ ನೀನ? ಹೇಳ್ಯಾರ ಹೇಳೋ ಮಾರಾಯ. ಏ ಯಾಕ ಬಾ ಇಲ್ಲಿ, ಬಾ ಇಲ್ಲಿ, ಬಾರ ಇಲ್ಲಿ, ಏನ್ ಮಾಡತ್ತಿ ಅಡಿಗೆ ಮನೆ ಬಾರ, ಓ ಬಾರ ಇಲ್ಲಿ ನೋಡಿ ಇಲ್ಲಿ
ಅಡ್ಗಿ ಮಾಡಾಕ ಕೊಡುದ್ ನೋಡಿ ಏನ
ನಿನ್ನ ಮಗನ ಅವತಾರ ನೋಡ ನೋಡಿ, ಏನ್ ಮಾಡ್ಕೊಂಡ್ ಬಂದನ, ಏನ್ ಮಾಡ್ಕೊಂಡ್ ಬಂದ ನೋಡ.
ಏನ ಏ ಯಾರು ಈಕಿ? ಆ ಹಿಂಗ್ಯಾಕ್ ನಿಂತಿ? ಯಾರಿಕಿ? ಯಾವ ಹುಡುಗಿ ಗೊತ್ತಾಕತ್ತಿಲ್ಲ. ಏನಿದು ಮಾಲಿ ಹಾಕೊಂಡ್ ಬಂದಿ? ಏನಕಿನ್ ಮದ್ವೆ ಆಗಿ ಬಂದೇನ? ನೀನ್ ಕೆಲ್ಸಕ್ಕೆ ಕಳ್ಸಿದ್ಯಲ್ಲ ಮುಂಜಾನೆ ಎದ್ದು ಭಾಡೆ ಊರ್ ಭಾಡೆ, ನೀ ಏನ್ ಮಾಡ್ಕೊಂಡ್ ಬಂದಿ?
ಅಲ್ಲ ಅಲ್ಪ, ನಿನ್ನ ಕೆಲ್ಸಕ್ಕೆ ಕಳ್ಸಿದ್ವಿ ನಾವು, ಮದುವೆ ಮಾಡ್ಕೊಂಬ ಅಂತ ಹೇಳಿದ್ನೇನ?
ಆ?
ಅಲ್ಲಿ ಯಾರು ಏನು ಎಂತಾಕಿ, ಯಾರ ಮನಿ ಮಗಳು ಏನು, ಇದೆಲ್ಲ ಹಕೀಕತ್ತು ನಿಂದ ಹೇಳ್ಯಾರ ಹೇಳೋ ಮಾರಾಯ, ಸ್ವಲ್ಪ ಹಂಗ ನಿಂತಿಯಲ್ಲ.
ಏ ಬಾರ್ಕೋ, ಅವ್ರ ಮನ್ಯಾನಾರ ಬಂದ್ರ ಏನ್ ಉತ್ತರ ಹೇಳ್ತಿ? ನಿನಗೇನ ಏನ್ ಬುದ್ಧಿ ಎಲ್ಲಿಟ್ಟಿ ನೀನ್? ತಲ್ಯಾಗರ ಬುದ್ಧಿ ಐತನ ಲತ್ತಿ ಇಟ್ಕೊಂಡೆ? ಆ ಆಕಿ ಯಾರ? ಆಕಿನ್ ಏನ್ ಮದ್ವೆ ಮಾಡ್ಬೇಕಂತ ಬಂದೇನ? ಏನಿದೆ ತಾಳಿನ ಕಟ್ಕೊಂಡ್ ಬಂದಿಯಲ್ಲ, ಏನ್ ಸುದ್ದಿ?
ಅವ ಮತ್ತೆ ನನಗೆ ಭಯಕ್ಕೆ ಹೋಗ್ಬ್ಯಾಡ ಬೇ. ಮತ್ತು ನಾ ಹುಡುಗಿಗೆ ಪ್ರೀತಿ ಮಾಡ್ತಿದ್ದೆ. ನಾ ಈಗ ಮದುವೆಯಾಗಿ ಬಂದೀನಿ. ಮತ್ತು ನೋಡ್ಬೇ ಅವ್ವ, ನೀವು ಹ್ಞೂ ಅಂದ್ರೆ ನಾನು ಮನೆಗೆ ಬರ್ತೀನಿ, ಮತ್ತೆ ಇಲ್ಲ ಅಂದ್ರೆ ನಾನು ಬ್ಯಾರೆ ಮನೆ ಮಾಡ್ತೀನಿ ನೋಡ್ಬೇ ಮತ್ತೆ.
ನೋಡಪ್ಪ, ಹಂಗೆಲ್ಲ ಏನು ವಿಚಾರ ಮಾಡಕ್ ಹೋಗ್ಬೇಡ. ಯಾಕ ಸ್ವಲ್ಪ ನೀವು ಒಳಗೆ ಬಾಯ್ಲಿ, ಹೇಳ್ತೀನಿ ಬಾಯ್ಲಿ.
ಎದಕ್ಕ ಕರ್ದಿ ನೀನು? ನಡಿ ಒಳಗಂದ್ಯಲ್ಲ, ಅಲ್ಲೇ ಮಗ ನೋಡಿದ್ರ ಬಾಗಲ್ದಾಗ ಮದ್ವೆ ಮಾಡ್ಕೊಂಡ್ ಬಂದ್ ನಿಂತಾನ. ನಿಂದೇನ ಅದನ್ನ ಹೇಳ.
ನಾನು ಹೇಳೋದು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ. ಈಗ ಹೆಂಗೋ ಅವ ಮದುವೆ ಮಾಡ್ಕೊಂಡು ಬಂದಾನ, ಈಗ ಅವ್ರಿಬ್ಬರನ್ನು ಒಳಗೆ ಕರ್ಕೊಲಿಕ್ಕಂದ್ರ ಅವ ಬ್ಯಾರೆ ಮನೆ ಮಾಡ್ಕೊಂಡು ನಮ್ಮನ್ನು ಬಿಟ್ಟು ಹೊಕ್ಕಾನ.
ಹ್ಮ್ ಹ್ಮ್
ಅದಕ್ಕೆ ಅವ್ರಿಬ್ಬರನ್ನು ಮನೆ ತುಂಬಿಸ್ಕೊಂಡು ಮುಂದೆ ಏನು ಅನ್ನೋದು ವಿಚಾರ ಮಾಡು, ಸ್ವಲ್ಪ ವಿಚಾರ ಮಾಡಿ ಹೇಳ್ಬೇಕು.
ಹ್ಮ್ ನಾನು ನಮ್ಮ ಮನ್ಯಾನ ಕಡೆ ಮದ್ವಿದು ನೋಡಿದ್ದೆ ಹುಡುಗಿನ.
ಹಾಂ
ಆ ಮನ್ಯಾನಕ್ಕೆಲ್ಲ ಮಾಡ್ಕೊಂಡ್ ಹೋಗಿದ್ಲು. ಈಕಿನ ಕರ್ಕೊಂಡ್ ಬಂದ ಬಿಟ್ಟಾನ ಈಗ ಹೆಂಗು ಬರ್ಲಿಕ್ಕೆ ಒಳಗ.
ಹಾಂ ಹಾಂ
ಆಕಿಗೆ ಮುಂದ್ ನಾ ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತಿ.
ಹಾಂ
ಈಗ ಆಕಿನ ಒಳಗ್ ಕರ್ಕೊಳ್ಳೋದು ಅಷ್ಟೇ ವಿಚಾರ ಅದನ್ನ.
ಹಾಂ
ಆಯ್ತು ತಗೋ, ಅದನ್ನ ಮಾಡೋಣ. ಆಕಿನ ಮುಂದ್ ನಾ ಏನ್ ಮಾಡ್ಬೇಕು ಅನ್ನೋದು ನಂಗೆ ಗೊತ್ತೈತಿ.
ಆಯ್ತು, ಮೊದಲು ಒಳಗೆ ಕರ್ಕೊಂಬರ್ ಬಾ ಅವ್ರನ್ನ.
ನಡಿ. ಬಾರಪ್ಪ, ಮತ್ ಹೆಂಗು ಮಾಡ್ಕೊಂಡ್ ಬಂದಿ ಅಲ್ಲ, ದೊಡ್ಡ ಕೆಲಸ ಮಾಡ್ಕೊಂಡ್ ಬಂದಿ. ಆರತಿ ಮಾಡಿ ಒಳಗ್ ತಗೋತೀವಿ ಬಾ, ಕರ್ಕೊಂಡ್ ಬಾ ಆಕಿನ ಒಳಗ್ ಬಾ.
ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ. ಹೆಂಗೋ ದೊಡ್ಡ ದನಕಾರ್ಯನ ಮಾಡ್ಕೊಂಬಂದಿರಿ, ಬರ್ರಿ, ಏನು ಮಾಡೋಕ್ಕಾಗಲ್ಲ.
ಬಲಗಾಲೆ ಒದ್ದು ಒಳಗ್ ಬಾರ್ವಾ, ಒಳಗ್ ಬಾ.
ಅಲ್ಪ ಮದುವೆ ಅಂತ ಏನೋ ಮಾಡ್ಕೊಂಡ್ ಬಂದು ಹೆಂಡ್ತಿನೂ ಮನೆಗೆ ಬಂದಳ. ಏನು ಹೆಂಡತಿ ಮುಖ ನೋಡ್ಕೊಂಡು ಮನ್ಯಾಗ ಕುಂಡ್ರಾವ ಏನು ಕೆಲ್ಸ ಗಿಲ್ಸಕ್ಕೆ ಹೋಗೋ ವಿಚಾರ ಮಾಡಿವ?
ಓಕೆಪ್ಪ, ಕೆಲ್ಸಕ್ಕೆ ಹೋಗ್ತೇನಿ. ಯಾಕೆ ಮಾಡತ್ತೀನಿ ನೀನು?
ಅಲ್ಲ, ಹೆಂಗ್ ಮಾಡ್ತೀವಿ ನೋಡಪ್ಪ, ನಿನ್ನ ಇಷ್ಟ. ನಾನಂತೂ ಹೇಳೋಷ್ಟು ಹೇಳಾಕತ್ತೀನಿ.
ಅವ ಹೇಳ್ಬಿ ಅಪ್ಪಗೆ.
ಅಲ್ಲ, ಕರ್ಕೊಂಡಂತೂ ಬಂದಾನ.
ಹಾ.
ಆಕಿ ಅಡಿಗೆ ಮಾಡಿ ಎಂತದರ ಹಾಕ್ಲಿ ತಿನ್ನೋಣ.
ಹಾ.
ಈಗ ಅಡಿಗೆ ಮಾಡಕ್ ಹೇಳೇನ ಆಕಿಗೆ. ಆಕಿ ಏನ್ ಮಾಡ್ತಾಳ ನೋಡುನ.
ಹ್ಮ್.
ಹಾ, ಆಕಿ ಈಗ ಅಡಿಗೆ ಮಾಡಕ್ ಬರ್ತೈತಿಲ್ಲ ಅಂತ ಗೊತ್ತಾಗ್ಬೇಕ ಈಗ ಹಚ್ಚೇನಿ.
ಅವ ಅದ್ರ ಬಗ್ಗೆ ನೀ ಚಿಂತೆ ಮಾಡ್ಬೇಡ್ಬೆ.
ಮೊದಲ
ಹಾ.
ಆಕಿ ಅಡ್ಗೆ ಚಂದ ಮಾಡ್ತಾಳ ಅವ್ವ.
ಚಲೋ ಮಾಡ್ತಾಳ.
ಮಸ್ತ್ ಮಾಡ್ತಾಳ.
ಹೊಟ್ಟೆ ಹಸ್ದೈತಿ ಮಾರ. ಮೊದಲು ಕರ್ಸ್ ಕರ್ಸ್ ಹೆಂಡತಿ ಹೇಳ, ಅಡ್ಗೆ ತಗೊಂಬತ್ತೇಳ.
ಏನ ಲಗು ತೊಂಬಾರೆ, ಇಲ್ಲಿ ಅಪ್ಪ ಅವ್ವ ಕಾಯಕತ್ತಾರೆ.
ಏ ಸುಮಾ, ಲಘು ಬಾರವ, ಅಡಿಗೆ ಮಾಡ್ಕೊಂಡ್ ಬಾ, ನಿಮ್ಮ ಮಾವ ಹೊಟ್ಟೆ ಹಸ್ತತ್ ಬಾ, ದೌಡ್ ಬಾ.
ಅಂತೂ ಇಷ್ಟರ ಕಾಳಜಿ ಮಾಡಿಲ್ಲ ನನ್ನ ಬಗ್ಗೆ, ಚಲೋ ಆತು. ಇರ್ಲಿ, ಮಗನ ಮುಂದೆ ಏನು ಜಾಸ್ತಿ ಮಾತಾಡಬಾರ್ದ, ಇರ್ಲಿ.
ಬಾರ ಸುಮಾ, ಎಷ್ಟೊತ್ ಮಾಡಾತಿ? ಬಾರ ಯವ್ವ, ಲಘು ಲಘು ಮಾಡ್ಕೊಂಡ್ ಬಾ ಒಟ್ಟು.
ಬಂದ್ಲನ? ಹಾಂ.
ಅಪ್ಪ ಈಗ ಅಡಿಗೆ ಮಾಡ್ತಾಳಿಕಿ ನೀನ.
ಓ ಅಲ್ಲ, ಈಗ ಊಟ ಮಾಡ್ತೀನಿಲ್ಲ ಗೊತ್ತಾಕತ್ತಿ, ಉಣ್ಲೇ ಬೇಡ ಮೊದಲು ನಾನು.
ಏನ್ ಮಾಡಿ ಯವ್ವ?
ಹ್ಞೂನ್ಪ, ಅವನಿಗೆ ಯಾಕೆ ಮಾಡ್ತೀಪ ನೀನೆ?
ಮತ್ತು ಉಣ್ಣಕ್ಕಿಂತ ಮೊದಲು ನಾನು ಏನು ಭಾಳ ಚಂದ ಅಡುಗೆ ಮಾಡ್ತಾಳ ಅಂತ ಹೇಳ್ತಿಲ್ಲ, ಉಣ್ಣಾಕತ್ತೀನಿ ಇಲ್ಲ ನಾ.
ಅಲ್ಲ,
ಹಾಂ.
ಹ್ಞೂನ್ಪ.
ಇದೇನ ಮಾಡಿ ನೋಡುದು, ಏನ ಹಾಕಿ ಮಾಡೈತವ ಇದು.
ಓ ಪಾಯಸ, ಹಾಂ, ಅಡ್ಡಿ ಇಲ್ಲ, ಸಿಹಿ ಮಾಡ್ಯಾಳ ಹೊಸ್ದಾಗಿ.
ಸ್ವೀಟನ ಇದು?
ಹಾಂ.
ನನಗ್ ಮತ್ತೆ
ನಿಮಗೂ ತೊಗೊಂಬರ್ತೇನ್ರಿ.
ಹ್ಞೂ, ಕೊಡುವ ನಿನ್ನ ಮಗ, ನಿನ್ನ ಗಂಡಗೆ ಕೊಡುವ ಮತ್ತೆ. ಹ್ಞೂ.
ಅಪ್ಪ ಹೆಂಗೈತಿ?
ಚಲೋ ಆಗೈತನ?
ಸೂಪರ್. ಸೊಸಿನೂ
ಅವ ಹೆಂಗೈತಿ ಅವ?
ಏ, ಮಾಡಕ್ ಬರ್ತೈತ.
ಚಲೋ ಐತಿ.
ಏ ಚಲೋ ಐತ. ಒಟ್ಟು ಅಡ್ಗೆ ಮಾಡಾಕಿನ್ ಕರ್ಕೊಂಡ್ ಬಂದಿಯಲ್ಲ ಸಾಕ.
ಮನಸಾರ ಹೋಗಲ್, ಮತ್ತೆ ಸೊಸಿನ ಮನಸ್ಸಿನಾಗ ಹೊರಗೆ ಒಳಗೆ ಒಂದು ಇಟ್ಕೊಂಡು ಹೋಗೋಬೇಡ.
ಏ ಇಲ್ಲ, ಆಕಿ ಚಲೋ ತಗೋ ಹೋಗೋಣ, ನೀನ್ ಇದು ಮಾಡ್ಬೇಡ ಸುಮ್ಮನೆ ಇರ್ನಿ.
ಹಾಂ ಹಾಂ, ಮತ್ತೆ ಒಳಗೊಂದು ಹೊರಗೊಂದು ಇಟ್ಕೋಬೇಡ ಸೊಸಿಗೆ. ಮತ್ತೆ ಹೇಳ್ತೀನಿ ನೋಡಿ ನಿನಗೆ.
ಏನ್ ಅಪ್ಪ ಕರ್ಲ ಅಲ್ಲ.
ತಿನ್ನು ತಿನ್ನು.
ಚಲೋ ಆಗೇತ್ರಿ.
ಚಲೋ ಆಗೈತೆ, ಚಲೋ ಆಗೈತೆ, ಚಲೋ ಆಗೈತೆ.
ಚಲೋ ಆಗೈತವ, ಚಲೋ ಆಗೈತಿ. ಒಂದ್ ಸ್ವಲ್ಪ ನೋಡ್ಕೊಂಡ್ ಮಾಡ, ಐತೆ ಅಂತ ಹುಯ್ ಅಂತ ಹಾಕಿ ಮಾಡ್ಬೇಡ. ಓ
ಎಲ್ಲ ಗೊತ್ತದ ಯಾಕೆ ತಿಂಡಿ ಮಾಡ್ತೀವಿ? ಈಗ ಶುರು ಮಾಡಿದ್ರೆ ಬಂದ್ಬಿಟ್ರೆ ನೀನು ರಾಗ
ಕೊಂಡ ಮಾಡಿ ಅವ್ರಿಗೆ. ಏನ್ ಎಲ್ಲಾರ್ಗಿ ಒಂದ್
ಹಂಗ ಇನ್ನೂ ಬಂದೆಲ್ಲ ಶುರು ಮಾಡಿಬಿಟ್ರೆ ರಾಗ ಹಾಕಿದ್ರು. ತಡ್ಕೊ ಸ್ವಲ್ಪ, ಹೊಸ್ದಾಗಿ ಬಂದ ಮಾಡ್ತಾ ಇರ್ಲಿ, ಸಂಭಾಳಿಸೋ ಸ್ವಲ್ಪ.
ಹಂಗಲ್ಲ, ಅಲ್ಲಿ ನಮ್ಮನಿ ಮಾಡಿದ್ರ ಐತಿ. ಏನ್ ಸಂಭಾಳಿಸ್ತಿ?
ಅಪ್ಪ ಊಟ ಮಾಡಪ್ಪ.
ಹ್ಞೂ,
ಅವನ್ನ ನೀನು ಅವ್ವ ಬರೀ ಬೈತಾ ತಗೋ.
ಹಿಂಗಂದೆ
ಒಂದಿಟ್ಟು ನೋಡ್ಕೊಂಡು ಮಾಡ್ಕೋಬೇಕ.
ಉಳ್ಳೆ ಬೇಡಗ ಮತ್ತೆ ಸುಮ್ಮನೆ ತಡ್ಕೊ ಸ್ವಲ್ಪ, ಎಷ್ಟು ಮಾತಾಡ್ತಿಯಲ್ಲ.
ಏ ಚಾ ತೊಗೊಂಬರ್ರಿ. ಹಲೋ. ಹಾ.
ಏನೇ ಕೆಲ್ಸಕ್ಕೆ ಟೈಮ್ ಮತ್ತೆ ಲಗು ಲಗು ಡಬ್ಬಿ ತಂಬ.
ಅವ್ರು.
ಡಬ್ಬಿ ಕಟ್ಟಿದಿ?
ಕಟ್ಟಿ ನೋಡ್ರಿ.
ಇನ್ನೇನು?
ಇನ್ನ ಸಾರು ರೊಟ್ಟಿ ಪಲ್ಯ ಎಲ್ಲ ಮಾಡ್ಕಟ್ಟೇನ್ರಿ. ಊಟ ಮಾಡ್ರಿ ನೀವು ಹೊಡ್ತುಂಬ ರೀ.
ಕಟ್ಟಿದಲ್ಲ?
ಕೆಲ್ಸಲಿಂತ್ರ ಲಗು ಬಂದ್ಬಿಡ್ರಿ ನೀವು.
ಆಯ್ತು, ಬರ್ತೇನೆ.
ಹಾ, ಹೋಗಿ ಬರ್ರಿ ನೀವು.
ಹಾಂ.
ಏನುವ ಗಂಡ ಕೆಲ್ಸಕ್ಕೆ ಹೊಂಟಾನ, 4 ದಿನ ಆಗಿಲ್ಲ ಮದುವೆ ಆಗಿ, ಈಗ ಕೂತು ಕೂತು ಚಾಲು ಮಾಡಿಯಲ್ಲ. ಮಾವ 2 ಸಲ ಕರ್ದ, ಚಾ ತೊಂಬಾರ್ವ ಚಾ ತೊಂಬಾರ್ವ ಅಂತ. ಕಿವಿ ಕೇಳೇನ? ಗಂಡಂದ ಎಷ್ಟ್ ಲಘು ಕೇಳ್ತ, ಡೆಬ್ಬಿ ಹಿಡ್ಕೊಂಡು ಓಡಿಗೆಲ್ಲಿ ಏನೇನ್ ಮಾತಾಡಿ ಬಂದಿ? ಕೂತು ಕೂತು ಚಾಲು ಆತನ ಈಗ.
ಇಲ್ರಿ ಅತ್ಯಾರ, ಮಾವಾರ್ ಚಾ ತೊಗೊಂಬಂದದ್ ಕೇಳತ್ರಿ. ಮತ್ತೆ ಇವ್ರಿಗೆ ಕೆಲ್ಸಕ್ಕೆ ಅರ್ಜೆಂಟ್ ಇತ್ತಲ್ರಿ, ಅದಕ್ಕೆ ಇವ್ರಿಗೆ ಡಬ್ಬಿ ಕೊಟ್ಟು ಮಾವಾರ್ ಚಾ ಕೊಟ್ರಾತ ಅಂತೇಳಿ ಹೋದ್ರಿ ಡಬ್ಬಿ ಕೊಡಾಕ.
ಹೌದುವ, ಗಂಡ ಕೇಳಿದ್ದು ಲಘುನ ಕಿವಿಗ್ ಬೀಳ್ತತಿ, ಮಾವ ಕೇಳಿದ್ದು ಕಿವಿಗ್ ಬೀಳೋದಿಲ್ಲನ?
ಇಲ್ರಿ ಬಿದ್ದತ್ರಿ, ಕೊಡ್ತೇನ್ರಿ ಈಗ ಚಾನ. ನಿಮಗೂ ಬೇಕೇನ್ರಿ ಚಾ?
ಶಾನ್ಯಾಕಿದಿ ಹೋಗು, ಹಾಕೊಂಡ್ ಬಾ, ನನಗೂ ನಿಮ್ಮ ಮಾವ ಚಾ ಹಾಕೊಂಬ ಹೋಗು.
ಆಯ್ತು ತಗೋರಿ. ತೋರ್ ಚಾ ತೋ.
ಈ ವರ್ಷ ಬರ್ತೈತಿಲ್ಲಪ್ಪ. ಏನ್ ಇದಕ್ ಸಕ್ಕರೆನೇ ಆಗಿಲ್ಲಲ್ಲ? ಸಕ್ಕರೆ ತಗೊಂಬ ಒಂದಿಟ್ಟು ಏನ್ ಹಾಕಿ ಹಿಂಗ ಮಾಡ್ತೀನಿ ನಿಮ್ಮ ಮನ್ಯಾಗ ಚಾ?
ಹಾಕಿನ್ರಿ ಅತ್ಯಾರ. ಇಲ್ರಿ, ಹಾಕೊಂಡ್ ನೋಡ ತೊಗೊಂಬಂದೇನ್ರಿ.
ಏ ಯಾಕೆ ಗೋಳಕ್ಕಂತೆ ಮಾರಾಯ್ತಿ, ಮಾಡ್ತಾಳೆ ಬಿಡು, ಎದಕ್ಕೆ ತಿಳಿತೀನಿ ಆತಿ ಪಾಪ.
ನಿನಗ ಸುಗರ್ ಐತಿ ನಡಿತೈತಿ, ನನಗ ಸುಗರ್ ಇಲ್ಲ ನಿನ್ನಂಗ.
ಏಯ್
ಸಕ್ಕರೆ ತೊಗೊಂಬೋಗು, ಶಾಣೆಕಿದಿ ಬಾಳ.
ತಂದು ಹಾಕುವ ಕುಡಿಲಿ.
ಸಕ್ಕರೆ ತರಕ್ ಹೋದಕ್ಕೆ ಅತ್ತಾಗ ಹೋದ್ಲು.
ಯಾಕ ನಾನು ಸ್ವಲ್ಪ ಹೊರಗಡೆ ಕೆಲಸ ಐತಿ, ಹೋಗಿ ಬರ್ತೇನೆ ನಂದೆ.
ಹೋಗಿ ಬರೋ. ಏನಯ್ಯವ್ವ ಇದು ಕೊತ್ತಂಬರಿ ತೊಗೊಂಬಂದು ಇದನ್ನ 3 ದಿವಸ ಆತು, ಇದನ್ನ ಸೋಸಿ ನೀಟಾಗಿ ಇಟ್ರ ಎಂತ ಚಂದ ಬರ್ತೈತಿ. ಇವು 2 ಮೆಣ್ಸಿನ್ಕಾಯಿ ಸೋಸಕ್ಕಾಗಿಲ್ಲ ನೋಡಿ ಇದಕ್ಕ. ಎಂತ ಸೊಸಿನೇ ಇದು. ನನ್ನ ಮಗಾಗ ಎಷ್ಟು ಹೇಳಿದ್ನಿ ನಾನು ಅದಕ್ಕ, ಮನ್ಯಾಗ ಸಂಬಂಧಿಕರದ್ ಐತಿ ಮಾಡ್ಕೊಂಬಾ ಅಂತಂದ್ರ ಇದು ಗೊತ್ತಿರ್ಲಂಗ ಯಾವ್ದ್ರ ಒಂದು ತಂದು ಜೋಡ್ ಮಾಡಿ ಬಿಟ್ಟೈತಿ. ಇದ್ರ ಎಲ್ಲಿ ತೊಗೊಂಬಂದತ್ತದ ಇದು? ಅದು ಕೆಲಸ ಗೊತ್ತಿಲ್ಲ, ಬಗಸಿ ಗೊತ್ತಿಲ್ಲ. ಇದನ್ನ ಒಳ್ಳೆ ಜೋಡ್ ಮಾಡೈತವ ಇದು. ಏನ ಯವ್ವ, ಯಾ ನಮೂನಿ ಬಾಂಡಿ ಒಗಿತಾಳ ಯವ್ವ ಈಕಿ? ಏಯ್ ಏನ್ ಬಾಂಡಿ ತಿಕ್ತೆ ಮತ್ತೇನ ಮಾಡಾಕತ್ತೆ?
ಪಾಂಡೆ ತಿಕ್ಕಾಕತ್ತೀನಿ.
ಇರು 3 ಬಾಂಡಿ ಅವನು ನೆಗ್ಗಿಸಿ ಎತ್ತಾಯಿ ನಿಮ್ಮ ಮನ್ಯಾಗ ಹಿಂಗ ಮಾಡ್ತೀನ? ಯಾ ನಮೂನಿ ಸಪ್ಪಳ ಮಾಡ್ತಿ ಅದನ್ನ? ಹಾ, ಅದ ಹೆಂಗ್ ತೆಗ್ಯಾಕ?
ತೆಗ್ಯಾಕ ಹೋದ್ರಿ, ಬಿದ್ದು ರೀ ಅವು.
ಅದೇನ ಸಾವಕಾಶ ತೆಗೆದಿಡ್ಬೇಕಿಲ್ಲ? ಹಾ, ನಿಮ್ಮ ಮನೆಯಿಂದ ತರದು ಗೊತ್ತಿಲ್ಲ, ಮತ್ತು ಬೆನ್ನ ಹತ್ತಿ ಬಂದು ನೋಡಿ ಕ್ಯಾರ ಅವನ್ನ, ಮತ್ತೀಗ ಅದನ್ನ ಮಾಡಕತ್ರ. ಒಂದಿಟ್ಟು ನಿಧಾನಿಗೆ ಮಾಡ, ಬಡ ಬಡ ತಿಕ್ಕೊಂಡ್ ಬಾ, ಒಳಗ ಇನ್ನೂ ಅಡಿಗೆ ಮಾಡಕ್ ಬಾ.
ಆತ್ ತಗೋರಿ, ಬರ್ತೇನೆ.
ಬಂದ್ರಿ ನೀವು ಕೆಲ್ಸಲಿಂತ್ರ ರೀ?
ಹ್ಞೂ
ಮತ್ತು ಮನ್ಯಾಗ ನಿಮ್ಮ ಅವ್ವಾರು ನನಗೆ ಭಾಳ ಭಯಕತ್ತಾರಿಪ್ಪ. ಅವ್ರನ್ನ ಏನು ಮಾಡಿದ್ರೆ ಸೇರ್ವಲ್ರಿ, ಅಡ್ಗೆ ಮಾಡಿದ್ರೆ ಸೇರ್ವಲ್ರು, ಚಾ ಮಾಡಿದ್ರೂ ಸೇರ್ವಲ್ರು, ಬರೇ ಬೈಯೋದ ಮಾಡಾಕತ್ತಾರ್ರಿ. ಮತ್ತು ಅವ್ರು ಯಾರ ನಿಮ್ಮ ಸಂಬಂಧಿಕರದಾಗ ಒಂದು ಹುಡುಗಿ ನೋಡಿದ್ರಂತ್ರ ಅವರು ನಿಮಗೆ ಮದ್ವೆ ಮಾಡ್ಬೇಕಂತೇಳಿ.
ಹೌದು.
ಮತ್ತು ಅದ್ರ ಮೇಲೆ ಏನೋ ಸಿಟ್ಟು ಇಟ್ಕೊಂಡು ಅವ್ರು ನನಗೆ ಬೈಯಕತ್ತಾರೋ ಏನೋ, ಒಟ್ಟು ಬರೇ ಬೈಯೋದ ಮಾಡಾಕತ್ತಾರಿಪ್ಪ ಅವ್ರ ಮನ್ಯಾಗ. ಯಾಕೆ ಹಂಗೆ ಮಾಡಾಕತ್ತಾರೇನ್ರಿ ಅವರು?
ನೀ ನೋಡ, ನಮ್ಮ ವಾರ ಬಗ್ಗೆ ನೀನು ತಲೆ ಕೆಡ್ಸ್ಕೋಬೇಡ. ನಮ್ಮ ವಾರ ನೋಡಕ್ಕಷ್ಟ ಹಂಗದಾರ, ಅವ್ರ ಮನಸ್ಸು ಭಾಳ ಒಳ್ಳೇದೈತಿ. ಅವ್ರು ನಿನಗೆ ಏನರ ಬೈಲಿ, ಅವ್ರ ಪ್ರತಿಯೊಂದು ಮಾತಿಗೆ ನೀನು ಹ್ಞೂ ಅನ್ಕೊಂತ ನಿನ್ನ ಜೀವನ ಸಾಗಸಷ್ಟೆ. ಏನ ನೀ ಕಸ ಹೊಡೆದ ಲಗು ಲಗು ನನಗೆ ಚಾ ಮಾಡ್ಕೊಡ್ಬಾ.
ಆತ್ ತಗೋರಿ. ಹ್ಞೂ ಹ್ಞೂ.
ಅವ್ವ, ಏನ್ ಮಾಡಾಕತ್ತೀವಿ?
ಬಾರಪ್ಪ, ಈಗ ಬಂದೆ.
ಚಾಯ್ ಕುಡಿದಿಲ್ಲ?
ಚಾ ಇನ್ನು ಎಲ್ಲಿ ಮಾಡ್ತಾಳಪ್ಪ ನಿನ್ ಹೆಂಡತಿ? ಕಟ್ಕೊಂಬಂದ್ ಜೋಡ್ ಮಾಡಿ ಅಲ್ಲ ನಮ್ಮನ್ನ. ಆ ಇದು ಕೈಪಲ್ಯ ರೊಕ್ಕ ಏನ್ ಹಂಗ ಬರ್ತತನ ಇದಕ್ಕ? ಆ ದುಡಿದ ಇದ್ರ ಸಂಬಂಧ ತಿನ್ನಾಕ ಈ ನಮನಿ ಒಣಗಿಸಿ ಇಟ್ರ ಏನಾಕತ್ತಿದ್ರದ? ಆ ಈ ಮೆಣಸಿನ್ಕಾಯಿ ಸೋಸಿಟ್ಟಿಲ್ಲ. ಆ ನಮ್ಮ ಜೀವನ ಏನು ಏನ್ ಗೊತ್ತಾಕತ್ತಿಲ್ಲ ನಿನ್ ಹೆಂಡತಿಗೆ. ಕಟ್ಕೊಂಬಂದಿ ಆ ಅಲ್ಲಿ ನಮ್ ಸಂಬಂಧಿಕರ ಒಳಗ ಇತ್ತು ಬಾಡ್ಯ, ನಿನ್ಗೆ ಎಷ್ಟ್ ಹೇಳಿದ್ ನಾನ. ಆ ಅದನ್ನ ಕಟ್ಕೊಂಬಂದ್ ಜೋಡ್ ಮಾಡಿ ಈ ನಮನಿ ನೋಡಿದ್ ಕೆಡ್ಸು ಬಾಳೆ ಇಂಥವೆಲ್ಲ ಕೆಡ್ಸು ರೊಕ್ಕ ಕೊಡ್ ತಂದೇವನ ಪುಗ್ಸಡ್ ತಂದೆ ಇದನ್ನ. ಆ ದುಡ್ದಾಗ ಬರ್ತೈತಿ ಇದ, ಇದಕ್ಕ ಹೋಗಿರ್ತೀನಿ ದುಡ್ಯಾಕ, ಗೊತ್ತಾಕತಿಲ್ಲ.
ಹೌದ್ ಬೇ ಅವ್ವ, ನೀನು ಮಾತ್ ಮಾತಿಗೆ ಸಿಟ್ಟಾಗ್ಬ್ಯಾಡ್ರಿ. ಆಕಿನೂ ಚಲೋ ಅದಾಳೆ, ಆಕಿನೂ ಚಲೋ ಅಡ್ಗೆ ಮಾಡ್ತಾಳೆ, ಎಲ್ಲ ಚಲೋ ಅದಾಳೆ ಆಕಿನೂ. ಬಿಡ್ ಬೇವ, ನೀ ಎಲ್ಲ ಕೆಲಸ ಮಾಡೋದ್ ಬೇಡ.
ಏನ್ ಚಲೋ ಅಡಿಗೆ ಮಾಡ್ತಾಳ
ಏನ್ ಬೇವ, ಆಕಿ ಬರ್ತಾಳೆ, ಆಕಿ ಎಲ್ಲ ಮಾತಾಡ್ಬಿಡ.
ಯಪ್ಪ. ಒಂದೆರಡ್ ಬಾಡಿ ತಿಕ್ಕಂದ್ರ ನೆಗ್ಗಿ ಸಿಡಾಕತ್ತಾಳ ಅಲ್ಲಿ. ಆ ಕಸ ಗುಡ್ಸಾಕ್ ಬರೋದು ಆಕಿಗೆ. ಅವ್ರ ಮ್ಯಾಗ ಹಂಗ ಮಾಡ್ತಿದ್ದನ? ಏನ್ ನೋಡ್ ಕಟ್ಕೊಂಬಂದಿ ಯಪ್ಪ ಆಕಿನ? ಏನ್ ಮಾಡಾಕತ್ತೀವ?
ಚಾ ಮಾಡಾಕತ್ತೇನ್ರಿ ಅತ್ತೆ.
ಯವ್ವ ನಿನ್ನ ಚಾ ಏನು ಏನ್ ಎಷ್ಟ್ ಇಟ್ಟಿ ಚಾಕ ಐತಿಲ್ಲ?
ಇವ್ರಿಗೊಂದು ಕಪ್ಪ ನಿಮ್ಗೊಂದು ಕಪ್ ಆಕತ್ತಂತೇಳಿ ಇಟ್ಟೇರಿ ನಾ.
ಏನ್ ಆ ದಬ್ರಿ ತುಂಬ ಏನ್ ಇಷ್ಟಿಟ್ಟು ಕುಡಿತೀವಿ ಅನ್ನ ಏನ್ ಗೊತ್ತಾಕತ್ತಿಲ್ಲ ನಿನಗ? ಆ ಏನ್ ಲುಕ್ಷಾನ್ ಬಾಳೆನೆ ಯವ್ವ, ನಂದು ತಲೆ ನುಸಾತೈತಿ, ಒಂದ್ ಕಪ್ ಚಾ ಮಾಡಿ ದೌಡ್ ಕೊಡು.
ಹ್ಞೂ ರೀ, ಕೊಡ್ತೀನಿ.
ಹಾ ದೌಡ್ ಕೊಡಿವ, ನನ್ ತಲೆ ಭಾಳ ನುಸಾಕತೈತಿ ಯಾಕೋ.
ಹ್ಞೂ, ಕೊಡ್ತೀನಿ ರೀ.
ಏನೇ ಲಘು ಚಾ ತುಂಬ.
ತೋರ್ ಚಾ.
ನಮ್ಮವಾರ ಏನ್ರ ಅಲ್ಲಿ ನಿನಗೆ ನಿನ್ನ ಸಿಟ್ಟಾಗಬೇಡ.
ಇಲ್ಲಿ ತಗೋರಿ.
ಮತ್ತು ನಮ್ಮವಾರ ಚಾ ಕೊಟ್ಟಿಲ್ಲ ನೀನು.
ಕೊಡ್ತೀನಿ ರೀ, ನೀವು ಕುಡೀರಿ.
ಮತ್ತು ನನಗೆ ಸ್ವಲ್ಪ ಇಲ್ಲೇ ಕೆಲಸ ಐತಿ, ನಾ ಹೋಗಿ ಬರ್ತೇನಂತೆ.
ಹೋಗಿ ಬರ್ರಿ ನೀವು ಹಂಗಾರೆ.
ನೀ ಮೊದಲು ನಮ್ಮವಾರ ಚಾ ಕೊಡ.
ಆಯ್ತು ತಗೋರಿ.
ಅತ್ತಿಯರ್ ಚಾ ಕೇಳಿ ಮುಕ್ಕೊಂದ ಬಿಟ್ರಲ್ಲಿ ಇವ್ರು. ಅತ್ತೇರ ಅತ್ತೇರ ಹೇಳ್ರಿ, ಚಾ ಕುಡಿ ಹೇಳ್ರಿ.
ಏನಯ್ಯವ? ಅಯ್ಯೋ ಅಯ್ಯೋ, ಭಾಳ ತಲೆ ನುಸಾತೈತವ ನನಗೆ.
ಹೇಳ್ರಿ ಅತ್ತೇರ, ಈ ಚಾ ಕುಡೀರಿ, ಗುಳಿಗೆ ಕೊಡ್ತೀನಿ ಅಂತ ಹೇಳ್ರಿ.
ಏನು ಚಾ ಕುಡಿತು ಬಿಡುವ ಯವ್ವ,
ಸ್ವಲ್ಪ ಕುಡಿ ಹೇಳ್ರಿ, ಕಡಿಮೆ ಆಕತ್ರಿ.
ಏನು ಚಾ ಬ್ಯಾಡ ಬಿಡುವ, ತಲೆ ಭಾಳ ನುಸಾತೈತಿ ಯವ್ವ.
ದವಾಖಾನಿಗಾರ ಹೋಗೋಣೇನ್ರಿ?
ಯವ್ವ ಬ್ಯಾಡ ಬಿಡುವ, ನನ್ನ ಮಗ ಬರಲಿ ಆಮ್ಯಾಗ ನೋಡಿದ್ರೆ ಆತು.
ಗುಳಿಗೆ ಕೊಡ್ತೀನಂತ ಹೇಳ್ರಿ ಅತ್ತೇರ.
ಬ್ಯಾಡ ಯವ್ವ, ಗುಳಿಗೆ ಏನು ಬೇಡ, ದವಾಖಾನೆ ತೋರ್ಸೋನ್ ತೋರ್ಸೋನ್ ಬಿಡುವ.
ಅಯ್ಯೋ ಜ್ವರನ ಬಂದಾವಲ್ರಿ, ದವಾಖಾನಿಗೆ ಹೋಗೋಣ ಹೇಳ್ರಿ ಅತ್ತೇರ.
ನೀವು ಬ್ಯಾಡ ಬಿಡುವ, ಎಲ್ಲಿ ದವಾಖಾನೆ ಮಗ ಬರ್ತಾನೆ.
ಸ್ವಲ್ಪ ಕುಡಿ ಹೇಳ್ರಿ ಚಾನ, ಕಡಿಮೆ ಆಕತ್ರಿ ಹೇಳ್ರಿ.
ಏನು ಅಯ್ಯೋ ಅಯ್ಯವ್ವ, ಭಾಳ ನುಸಾತೈತವ. ಚಾವಲ್ ಬಿಡುವ, ಬಾಯಿ ಯಾಕೆ ಇಸಾಗೈತಿ?
ಸ್ವಲ್ಪ ಕುಡೀರಿ.
ಬ್ಯಾಡ ಬೇಡ, ಬಾಯಿ ಭಾಳ ಭಾಳ ಬಾಯಿ ಇಸಾಗೈತೆ ಬಿಡುವ, ಬೇಡ ಒಂದು ಬಿಡುವ.
ಇವ್ರು ಬಂದ್ಮೇಲೆ ದವಾಖಾನಿಗೆ ಹೋಗನ್ರಿ.
ನನ್ನ ಮಗ ಬರ್ಲಿ ತಗೋರಿವ, ಹೋಗೋಣ. ಒಟ ಒಟ ಹಚ್ಚಬೇಡ ನೀ ನಮಗೆ, ಚೂ ತಲೆ ನುಸಾತೈತಿ.
ಅತ್ತೇರ ಹೇಳ್ರಿಪ್ಪ, ಸ್ವಲ್ಪ ಗುಳಿಗೆರ ನುಂಗ್ ಹೇಳ್ರಿ ನಿಮ್ಮ ಮಗ ಬರೋರ್ಗ. ತಗೋರಿ ಗುಳಿಗೆ ತೊಗೊಂಬಂದೆ ನೋಡ್ರಿ.
ಬ್ಯಾಡ ಯವ್ವ, ಇವ ಎಂಥ ತಂದೆ ಯವ್ವ?
ಏ ತೆಲ್ನೂ ಜ್ವರದ್ದು ತಗೋರವ್ವ.
ನನ್ನ ಮಗ ಬರಲಿ ಬಿಡ, ಏನು ಕಾಡ್ತೀವ ನೀನು, ಏನು ವಟ ವಟ ಹಚ್ಚಿ ಬಿಟ್ಟಿವ ನೀನು?
ಅಲ್ರಿ ಅತ್ತಾರ, ಜ್ವರ ಭಾಳ ಬಂದವ ಹೇಳ್ರಿ.
ಅದೇನು ಹಚ್ಚಕತ್ತಿ ಯವ್ವ ನಮ್ಗೆ?
ಸ್ವಲ್ಪ ವಿಕ್ಸರ ಹಚ್ತೀನಿ ತಡ್ರಿಪ್ಪ.
ಬ್ಯಾಡ ಬಿಡ ಯವ್ವ, ಯವ್ವ ಭಾಳ ವಾಯ್ಕಿರ್ತಾರೆ ನಮ್ಗೆ. ಸಾಕು ಬಿಡು ಯವ್ವ ಒಟ್ಟು.
ಹೇಳ್ರಿ ಗುಳಿಗೆ ತಗೋ ಹೇಳ್ರಿ, ಕಡಿಮೆ ಆಕತ್ರಿ. ತಗೋರಿ, ನೀರು ಅದಾವು, ಗುಳಿಗೆ ಐತ್ರಿ ಇಲ್ಲಿ.
ಯವ್ವ ನಾವ ಯವ್ವ ಬ್ಯಾಡ ಬಿಡು ಯವ್ವ, ಏನು ಕಾಡ್ತೀನಿ ನೀನು? ನನ್ನ ಮಗ ಬರೋ ಟೈಮ್ ಆಯ್ತು ನೋಡಿ ಬಂದನ ಯವ್ವ.
ಇಲ್ರಿ ಬಂದಿಲ್ರಿ ಇನ್ನ.
ಯವ್ವ ಏನು
ನೀವು ಗುಳಿಗೆ ತಗೊಂಡ್ ಮಕ್ಕ ಹೇಳ್ರಿ, ಬರ್ತಾರ ಅವ್ರು.
ಏನು ಗುಳಿಗೆ ಅದು ಯವ್ವ ಇದು? ಬ್ಯಾಡ ಬಿಡು, ಇಟ್ಟು ಬಿಡು, ನಮ್ಗೆ ತಲೆ ಭಾಳ
ಇವ್ರು ನೋಡಿದ್ರಿ ಇನ್ನಾದ್ರೂ ಬರೋಲ್ರಿ, ದಿನಾ ಲಘು ಬರೋರು. ಅತ್ಯಾರ ಹೇಳ್ರಿ ಗುಳಿಗೆ ತಗೋರಿ, ಕಡಿಮೆ ಆಕತ್ ಹೇಳ್ರಿ.
ಬ್ಯಾಡ ಬಿಡು,
ಮತ್ತೆ ಇಲ್ಲ ಅಂದ್ರೆ ಮತ್ತೆ ಜ್ವರ ಭಾಳ ಬರ್ತಾವ್ರಿ.
ನನಗೆ ಹೇಳುವಷ್ಟು ಇದು ಆಗ ಬ್ಯಾಡ ಬಿಡು ಯವ್ವ.
ನಾ ಎಬ್ಸ್ತೀನಿ ಹೇಳ್ರಿಪ್ಪ, ಹೇಳ್ರಿ ಲಘು.
ಯವ್ವ ನಾವು ಅಲ್ಲಿ ಒಯ್ಕಿದ್ ಭಾಳ ಏನು ಯವ್ವ, ಇದಕ್ಕೆ ನಾ ಎಷ್ಟು ಅಂದ್ರೂ ಇದು ಮನಸ್ಸಿಗೆ ಹಚ್ಕೋದು ನೋಡಿ ಯವ್ವ. ಇದು ಗುಳಿಗೆನ ಕೊಡ್ತಾಳೆ, ಎಲ್ಲ ಕೊಡ್ತಾಳೆ.
ತಗೋರಿ
ಏನು ಯವ್ವ,
ತಗೋರಿ. ಸ್ವಲ್ಪ ಊಟ ಮಾಡ್ತೀರೇನ್ರಿ?
ಯವ್ವ ಅಲ್ಲಿ ಯವ್ವ,
ಇಲ್ಲ ಗಂಜಿಯಾರ ಮಾಡ್ಕೊಂಬರ್ಲ್ರಿ?
ಏನು ಬ್ಯಾಡ ಯವ್ವ. ಯವ್ವ ಇದಕ್ಕೆ ಎಷ್ಟು ಅಂದ್ರೆ ಏನು ಉಪಚಾರ ಮಾಡಾಕತ್ತೈತಿ ಯವ್ವ. ನಾ ಸೊಸೆ
ಜ್ವರ ಭಾಳ ಬಂದವ್ರಿಪ್ಪ.
ಸೊಸೆಗೆ ಸುಳ್ಳು ಇಷ್ಟೆಲ್ಲ ಬೈದ್ನವ ಯವ್ವ ನಾ, ಎಂಥ ಚಲೋ ಉಪಚಾರ ಮಾಡ್ತೈತವ. ಮಗ ಬಂದನವ
ಇಲ್ರಿ ಬಂದಿಲ್ರಿ ಇನ್ನು. ಇವರು ಮಾವಾರು ಬರ್ಲಿಲ್ಲ ನೋಡ್ರಿ.
ನೋಡ್ಯಾರ ಬರೋ ಯವ್ವ, ಫೋನಾರ ಹಚ್ಚ ಯವ್ವ, ದವಾಖಾನಿಗೆ ಹೋಗಿ ಬರೋಣ ಒಂದಿಟ್ಟು.
ನೋಡ್ತೀನಿ ತಡ್ರಿ.
ಅಲ್ಲ, ನನ್ ಸೊಸಿ ಮಕ ಸಪ್ ಮಾಡ್ಕೊಂಡು ಯಾಕೆ ನಿಂತಾಳ? ಮತ್ತೆ ಆಕಿ ಏನಾರ ಅಂದೆ ನೀನು? ಯಾಕಂದ್ರೆ ಸುಮ್ಮನೆ ಇರಾಕೆಲ್ಲ ಹೆಣ್ಮಗಳಿ ಮನುಷ್ಯ ಬರಬರ ಇಲ್ಲಿ ಮೊದ್ಲ ಏನಾರ ಅಂದೆ ಆಕಿಗೆ?
ಆಕಿಗೇನೇನ್ಲೆ ಮಾರಾಯ, ನನ್ಗ ಮುಂಜಾನಿಂದ ಆರಾಮಿಲ್ಲ.
ಹಾ.
ಅದಕ್ಕ ಇಷ್ಟೋ ತನ ನಾನು ಉಪಚಾರ ಮಾಡಿದ್ಲಕ್ಕಿ, ಗುಳಿಗಿ ಕೊಟ್ಲು, ನೀರ್ ಕೊಟ್ಲು, ಚಾ ಮಾಡಿದ್ಲು, ಉಣ್ಣೇಳ್ರಿ ತಿನ್ನೇಳ್ರಿ ಅಂದ್ಲು, ಎಲ್ಲಾ ಮಾಡಿದ್ಲ. ಯಾಕ ಬಾಳ ತಲೆ ನೋವ್ತು, ಅದಕ್ಕ ದವಾಖಾನಿಗ್ ಹೋಗುನ್ ನಡಿವ ಅಂದ್ರು, ಎಲ್ಲಾ ಮಾಡಿದ್ರು. ಅಂತ ಚಲೋ ಸೊಸಿಗೆ ನಾನು ಹೆಂಗ್ ಬೇಕ ಬಾಯಿಗೆ ಬಂದಂಗ ಬೈದೆ ಪಾಪ. ಅಷ್ಟ್ ಬೈದ್ರು ಮನಸ್ಸಿಗೆ ಹಚ್ಕೊಲಿಲ್ಲ, ಆದ್ರೂ ನಾನು ಉಪಚಾರ ಮಾಡಿದ್ಲ.
ಅಂತೂ
ಈಗ ನಾನು ನನ್ನ ಮಗ ಬರಾಕ್ತಾರ ನೋಡಂದೆ, ಅದಕ್ಕ ನನ್ಗ ಆರಾಮಿಲ್ಲದ್ ನೋಡಿ ಸಪ್ ಮಕ ಮಾಡಿ ನೋಡಿ ನಿಂತಿರ್ಬೇಕ್ ಬಿಡ, ಏನು ವಟ ವಟ ಹಚ್ಚಿ ಅತ್ತಾಗ.
ಅಲ್ಲ, ಅಂತೂ ನನ್ ಸೊಸಿ ಒಳ್ಳೇದಾಕೆ ಅಂತ ಅಂತ ನೀನು ತಿಳಿತಿಲ್ಲ.
ಆಕಿ ಒಳ್ಳೆಕಿ ಅದಾಳ, ನಾನ ತಪ್ಪು ತಿಳ್ಕೊಂಡಿದ್ದು ಬಿಡ.
ಕೇಳಿ ಇನ್ನೊಂದು ವಿಷಯ, ನೀನು ಮಗಗೆ ಸೊಸಿ ತಗೊಂಡ್ಬರ್ಬೇಕಂತಿದ್ದಲ್ಲ ನಿನ್ ಸಂಬಂಧಿಕರು ಮಗಳ, ಆಕಿ ಕಾಲೇಜಿನ್ಯಾಗ ಯಾವನದ ಜೊತೆ ಓಡಾಗ್ಯಾವ ಅಂತ ನೋಡು.
ಏನ್? ಏನ್ ಮಾತಾಡ್ತಿ, ಏನ್ ಹೇಳಾಕತ್ತಿ ಇದನ್ನ ಸುದ್ದಿ?
ಈಗಾರ ಫೋನ್ ಮಾಡಿದ್ರು ಸುದ್ದಿ ಅದ ಬಂತು, ಅದಕ್ ನೀನ್ ತಿಳ್ಸಾಕಂತ ಬಂದ್ ನೋಡು.
ಅಯ್ಯೋ ಅಯ್ಯೋ, ನಾನು ಬಾಳ ತಪ್ಪ ಕೆಲ್ಸ ಮಾಡ್ತಿದ್ನೇನ. ಇದ ಸೊಸಿಗೆ ನಾನ್ ಬಂದಾಗ ಚಂತಾಗ ನೋಡ್ಕೊಂಡಿದ್ರ ಅಂತ ಸೊಸಿ ನನಗೆ ಇನ್ನೆಲ್ ಸಿಗ್ಬೇಕ? ಆಕಿಗೆ ನಾ ಎತ್ ಬೇಕಂತ ಮಾತಾಡ್ರಿ ಪಾಪ ತುಟಿ ಪಿಟ್ಟಕ್ ಅನ್ಲಿಲ್ಲ ಅದು. ಮತ್ತು ಅತ್ಯಾರ ಅದನ್ರಿ ಅತ್ಯಾರ ಇದನ್ರಿ, ನಾ ಅಂದಿದ್ದಕ್ಕೆಲ್ಲ ಹ್ಞೂ ಹ್ಞೂ ಅಂತಿತ್ತು.
ಅದಕ್ಕ ಹೇಳೋ ದೊಡ್ಡವ್ರು ಒಂದ್ ಮಾತು ಹೇಳ್ಯಾರ, ಆಗುದೆಲ್ಲ ಒಳ್ಳೇದಕ್ಕ ಅಂತ. ಇನ್ ಈಗಲಾರು ಮುದ್ದಿನ ಸೊಸಿನ ಒಪ್ಕೊಂತೆ ಒಳ್ಳೇದಕ್ಕಂತ.
ಅಯ್ಯೋ, ಚಲೋನ ಅದಾಳ, ನಾನ ತಪ್ಪು ತಿಳ್ಕೊಂಡಿದ್ನಿ.
ಹಾ, ಬೇಡ.
ಯಾಕ ಮತ್ತೇನತ್ತೆ?
ಬಂದ್ರಿ ನೀವು?
ನಮ್ಮವ್ವ ಮತ್ ಬದ್ಲ ನಿನಗೆ?
ಇಲ್ರಿ, ಅವ್ರ ಬೈಲಿ ಬಿಡ್ಲಿ, ಅದೆಲ್ಲ ಹೋಗ್ಲಿ ಬಿಡ್ರಿ. ಈಗ ಅತ್ತೆಯರ್ಗ ಬಾಳ ಆರಾಮಿಲ್ಲ, ಜ್ವರ ಬಂದವ್ರಿ ಅವ್ರಿಗೆ.
ಮತ್ತೆ ಯಾಕೆ? ಅವಾಗ ಆರಾಮಿಲ್ಲ? ಯಾಕೆ, ಏನಾಗೈತಿ?
ಜ್ವರ ಬಂದ್ಬಿಟ್ಟವ್ರಿ ಅವ್ರಿಗೆ, ಲಘುನ ದವಾಖಾನೆ ಕರ್ಕೊಂಡ್ ಹೋಗೋಣ ನಡ್ರಿ.
ಅವ್ವ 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 ಅವ್ವ, ಯಾಕೆ ಬಿದ್ದ? ಆರಾಮಿಲ್ಲ?
ಬಾರಯಪ್ಪ ಮಗನ, ಜ್ವರ ಬಂದವಯಪ್ಪ.
ಯಾಕೆ ಏನಾಗೈತಿ ನಿನಗೆ? ಜ್ವರ ಬಂದವ ಅವ್ವ?
ಹ್ಞೂನಯಪ್ಪ, ನಿನ್ ಹೆಂಡ್ತಿ ಭಾಳ ಚಲೋ ನೋಡ್ಕೊಂಡ್ಲಪ್ಪ.
ಹ್ಞೂ ಬೇ.
ಗುಳ್ಗಿ ಕೊಟ್ಲು, ವಿಕ್ಸ್ ಹಚ್ಚಿದ್ಲು, ಚಾ ಮಾಡಿ ಕೊಡ್ತು. ನನಗ ಸೊಸಿನೇ ಈಕಿನ ಮಗಳು ಈಕಿನಯಪ್ಪ, ನನಗೆ ಗೊತ್ತಾಗ್ಲಿಲ್ಲ. ಈ ಭಾಳ ಚಲೋ ನೋಡ್ಕೊಂಡ್ಲೆಪ್ಪ ನಿನ್ನ ಹೆಂಡ್ತಿ ನನ್ಗೆ.
ನೋಡು, ಅದಕ್ಕೆ ಹೇಳೋದು, ಈಗ ನಾವು ಸೊಸಿನ ನಮ್ಮ ಮಕ್ಕಳಂತ ಜೋಪಾನ ಮಾಡಿದ್ವಿ ಅಂದ್ರ ನಾಳೆ ನಮ್ಮನ್ನ ತಂದೆ ತಾಯಿ ಹೆಂಗ ಆಕಿ ಜೋಪಾನ ಮಾಡ್ತಾಳ. ಅದಕ್ಕ ದೊಡ್ಡವ್ರು ಹೇಳ್ಯಾರ, ಆಗುದೆಲ್ಲ ಒಳ್ಳೇದಕ್ಕ ಅಂತೇಳಿ.
ಹೌದಯಪ್ಪ.